ಇಸ್ವಿ ಸುಮಾರು ಹತ್ತೊಂಬತ್ತು ನೂರ ಎಂಬತ್ತೆರಡು. ಹುಡುಗನ ವಯಸ್ಸು ಒಂಬತ್ತು. ಅಪ್ಪನ ಹೆಸರು ರಮೇಶ್. ಅವರು ಕವಿ, ಸಾಹಿತಿ ಇರ್ತಾರೆ. ಬಹಳ ಶಾಂತ ಮನುಷ್ಯ. ಅಮ್ಮ ರಜನಿ, ಇನ್ಶೂರೆನ್ಸ್ ಆಫೀಸಲ್ಲಿ ಕೆಲಸ. ಅವರು ಕಠಿಣ ಶಿಸ್ತಿನ ವ್ಯಕ್ತಿ. ತಂದೆ ತನ್ನ ಮೊದಲನೇ ಹೆಂಡತಿಯಿಂದ ಕಳ್ಕೊಂಡ್ಮೇಲೆ ರಜನಿಯನ್ನು ಮದುವೆ ಆಗಿರ್ತಾರೆ. ಈ ಹುಡುಗ ತನ್ನ ತಂದೆ ಎರಡನೇ ಹೆಂಡತಿಯ ಮಗ. ಹಿಂಗಾಗಿ ಮನ್ಯಾಗ ಮೂರು ಮಂದಿ ಮಲತಾಯಿ ಮಕ್ಕಳು, ಇಬ್ರು ಅಣ್ಣಂದ್ರು ನಿತಿನ್ ಮತ್ತು ಅಜಿತ್ ಅಂತ, ಮತ್ತು ಒಬ್ಬ ಅಕ್ಕ ಸವಿತಾ. ಎಲ್ಲರೂ ಒಂದ ಮನ್ಯಾಗ ಬೆಳೀತಾರ. ತುಂಬಾ ಒಗ್ಗಟ್ಟಿನ ಕುಟುಂಬ. ಅಜಿತ್ ಈ ಹುಡುಗನಿಗಿಂತ ಹದಿನಾಲ್ಕು ವರ್ಷ ದೊಡ್ಡವರು. ತಂದಿಗತನೇ ಶಾಂತ ಇದ್ರೂ ಕೂಡ ಈ ಹುಡುಗನ ಮೇಲೆ ಜಾಸ್ತಿ ಪ್ರೀತಿ ಕೊಟ್ಟು ನೋಡ್ಕೊಳ್ತಿರ್ತಾರ. ಬಾಂದ್ರಾ ಈಸ್ಟ್ ಒಳಗ ಒಂದು ಸಣ್ಣ ಮನೆ ಒಳಗ ಈ ಏಳು ಜನ ಬದುಕ್ತಿರ್ತಾರ. ಮನಿ ತುಂಬಾ ಪುಸ್ತಕ, ಕಾವ್ಯ, ಸರಳ ಕನಸುಗಳು, ಶಾಂತಿ. ಆದ್ರೆ ಹುಡುಗ ಬಹಳ ಚಂಚಲ. ಕಲ್ಲು ಎಸೆಯೋದು, ಓಡೋದು, ಪ್ರ್ಯಾಂಕ್ ಮಾಡೋದು, ಸಾಲಿಗಿಂತ cricket ಗ್ರೌಂಡ್ ಒಳಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು, ಗಲ್ಲಿ cricket ಆಡೋದು, ಹಿಂಗೆಲ್ಲ ಮಾಡ್ತಿದ್ದ. ತಾಯಿ ಬರ್ಬೇಕಾದ್ರೆ ಕಿಟಕಿ ಬಾಗಿಲ ಮುಚ್ಚಿ ಓಡಿ ಹೋಗುದು. ಹಿಂಗಾಗಿ ಅವ್ರ ಆಜು ಬಾಜುದವ್ರು ಹೇಳ್ತಿದ್ರಂತ, ಈ ಹುಡುಗ ಒಂದ್ ಸರ್ತಿ cricket ಹಿಂದೆನೇ ಹೋಗ್ತಾನ ಅಂತ ಹೇಳಿ. ಅವರಣ್ಣ ಅಜಿತ್ ಅದನ್ನು ಗಮನಿಸ್ತಾರ. ಈ ಹುಡುಗಗೆ ಭಾಳ ಎನರ್ಜಿ ಅದ, ಈ ಎನರ್ಜಿನ ಸರಿಯಾದ ಡೈರೆಕ್ಷನ್ ಒಳಗೆ ತಗೊಂಡು ಹೋಗೋದು ಅಂತ. ಆ ಚಿಕ್ಕ ಹುಡುಗನ ಹೆಸರ sachin tendulkar. ಏನಾಗ್ತದಂದ್ರೆ ಕೆಲವೊಂದ್ ಸರ್ತಿ ಹುಡುಗರ ಹತ್ರ ಪ್ಯಾಷನ್ ಇರ್ತದ, ಭಾಳಷ್ಟು ಉಲ್ಕೋಚ್ತನ ಮಾಡ್ತಾವ, ಆ ಕಡೆ ಈ ಕಡೆ ಓಡಾಡ್ತಿರ್ತಾವ ಅಂತ ಹೇಳಿ ನಮಗದು ಡಿಸ್ಟರ್ಬೆನ್ಸ್ ಅಂತ ಅನಿಸ್ತದ. ಆದ್ರೆ ಆ ಪ್ಯಾಷನ್ ಅನ್ನು ಸ್ವಲ್ಪ ಗಮನ ಕೊಟ್ಟು ನಾವು ನೋಡಿದ್ರೆ, ಅವ್ರಿಗೊಂದು ಚಲೋತ್ನಂಗೆ ಹುರಿದುಂಬಿಸಿದ್ರೆ ಯಾವುದೋ ಒಂದು ಪ್ಯಾಷನ್ ಅನ್ನ ಕ್ಲೋಸ್ ಇನ್ ಮಾಡ್ಲಿಕ್ಕೆ ಆಗ್ತದ. ಆಮೇಲೆ ಅದರ ಮೇಲೆ ಅವ್ರು ದುಡಿದ್ರೆ ಅದನ್ನ ಒಂದು ದೊಡ್ಡ ಪ್ರೊಫೆಷನ್ ಆಗಿ ಮಾಡ್ಕೋಬಹುದು. ಇದಕ್ಕಿಂತ ಒಳ್ಳೆ ಉದಾಹರಣೆ ಸಿಗುದಿಲ್ಲ. ಅಜಿತ್ ಸಚಿನ್ ನೋಡಿ ಈ ಹುಡುಗನ ಶಕ್ತಿ ಏನದ, ಸರಿಯಾದ ದಾರಿಲಿ ಇನ್ವೆಸ್ಟ್ ಮಾಡಿದ್ರ ಇವ್ ಬಹಳ ದೊಡ್ಡವನಾಗ್ತಾನ ಅನ್ನೋದೊಂದು ಮನಸ್ಸಿನಲ್ಲಿ ಬರ್ತದ. ಅಜಿತ್ ಅವರು ತಾವು cricket ಆಡ್ತಿದ್ರು. ಮುಂಬೈ ಕ್ರಿಕೆಟು, ರಣಜಿ ಕ್ರಿಕೆಟು ಅವೆಲ್ಲ ಆಡ್ತಿದ್ರು. ಸಚಿನ್ cricket ಆಡ್ಬೇಕಾದ್ರೆ ಅವ್ರು ನೋಡ್ತಿದ್ರು. ಅವಾಗ ಅನಿಸ್ತಿತ್ತು ಅವರು ಗಲ್ಲಿ cricket ಆಡಿದ್ರು ಸಚಿನ್ ಬರೇ ಆಡ್ತಾ ಇಲ್ಲ, ಅವ್ರು ಅದನ್ನ ಜೀವಿಸ್ಲಿಕತ್ತಾನ ಹುಡುಗ ಅಂತ ಹೇಳಿ. ಹಂಗಾಗಿ ಅವರು ಸಚಿನನ್ನ ಬಾಂದ್ರಾದ ನ್ಯೂ ಇಂಗ್ಲಿಷ್ ಸ್ಕೂಲ್ನಿಂದ ಶಾರದಾಶ್ರಮ ವಿದ್ಯಾಮಂದಿರ್ ದಾದರ್ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿಸ್ತಾರೆ. ಅಲ್ಲಿ ಫೇಮಸ್ ಕೋಚ್ ರಮಾಕಾಂತ್ ಅಚ್ರೇಕರ್ ಇರ್ತಾರೆ. ಮೊದಲೇ ದಿವಸ ಅಜಿತ್ ಸಚಿನನ್ನ ರಮಾಕಾಂತ್ ಅಚ್ರೇಕರ್ ಅವ್ರ ಹತ್ರ ಕರ್ಕೊಂಡು ಹೋಗ್ತಾರೆ. ಸಚಿನ್ ಎಲ್ಲೋ ಒಂದ್ ಕಡೆ ಶರ್ಟು, ಎಲ್ಲೋ ಒಂದ್ ಕಡೆ ಪ್ಯಾಂಟು ಇಸ್ಕೊಂಡು, ಪ್ಯಾಡನ್ನು ಬಾಳ್ಗಿ ಇಸ್ಕೊಂಡು ಮಿಸ್ ಮ್ಯಾಚ್ ಆಗಿರ್ತದೆ, ಸರಿಯಾಗಿ ಕಾಣಿಸ್ತಿರೋದಿಲ್ಲ. ಹಿಂಗಾಗಿ ಅಚ್ರೇಕರ್ ಸರ್ ಜಾಸ್ತಿ ಇಂಪ್ರೆಸ್ ಆಗುದಿಲ್ಲ. ಆಡು ಅಂತ ಹೇಳ್ತಾರೆ. ಒಂದ್ಸಲ ಆಡ್ತಾನ ಅವನು ಸಚಿನ್, ಸರಿಯಾಗಿ ಆಡ್ಲಿಕ್ಕೆ ಬರುದಿಲ್ಲ, ಬಾಲ್ ಮಿಸ್ ಆಗ್ತಾವ. ಆಮೇಲೆ ಅಜಿತ್ ಅವರು ಅಚ್ರೇಕರ್ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಸರ್ ಪ್ಲೀಸ್ ನೀವು ಒಂದು ಮರದ ಹಿಂದೆ ನಿಂತ್ಕೊಂಡು ನೋಡ್ರಿ, ಯಾಕಂದ್ರೆ ಅವ ನಿಮ್ ಮುಂದೆ ನೋಡಿ ನರ್ವಸ್ ಆಗಿರ್ಬೋದು ಅಂತ ಹೇಳಿ. ಅದೇ ರೀತಿ ಅಚ್ರೇಕರ್ ಅವರು ಮರದ ಹಿಂದೆ ನಿಂತು ನೋಡ್ತಾರೆ. ಅದಾದ್ಮೇಲೆ ಸಚಿನ್ ಬಹಳ ಅದ್ಭುತವಾಗಿ ಆಡ್ತಾನೆ. ಆ ಆಟ ನೋಡಿ ಅಚ್ರೇಕರ್ ಆಶ್ಚರ್ಯಪಟ್ಟು, ಈ ಹುಡುಗ ಬಹಳ ಮುಂದೆ ಹೋಗ್ತಾನ, ಈ ಹುಡುಗನ್ನ ಪ್ರತಿ ದಿವಸ ನನ್ನ ಕಡೆ ಕರ್ಕೊಂಬ. ಅದಾದ್ಮೇಲೆ ಫುಲ್ ಅವನ ದಿನಚರಿನ ಚೇಂಜ್ ಆಗ್ತದೆ. ಶಿಸ್ತು, ಪ್ಯಾಷನ್ನು, ಕಠಿಣ ಪರಿಶ್ರಮ ಇವೆಲ್ಲ ಮೈಗೂಡಿಸ್ಕೊಳ್ಬೇಕಾಗ್ತದೆ.
ಬೆಳಗ್ಗೆ ಅಲಾರಮಿಂದ ಹಿಡ್ಕೊಂಡು ಅಮ್ಮನಿಂದ ಟಿಫಿನ್ನು, ಅಜಿತ್ ಸ್ಕೂಟರಲ್ಲಿ ಫೀಲ್ಡ್ ಕರ್ಕೊಂಡೋಗಿ ಬಿಡ್ತಿದ್ರು. ಅಚ್ರೇಕರ್ ಸರ್ ಚಾಲೆಂಜ್ ಕೊಡ್ತಿದ್ರಂತ, ನೀ ದಿನಾನೂ ನೆಟ್ಟಲ್ಲಿ ಔಟ್ ಆಗದೆ ಆಡಿದ್ರೆ ನಾನು ನಿನಗೊಂದು ಕಾಯಿನ್ ಕೊಡ್ತೀನಿ. ಆ ಕಾಯಿನು ಸ್ಟಂಪ್ ಮೇಲೆ ಒಂದೊಂದು ರೂಪಾಯಿ ಇಡ್ತಿದ್ರಂತ. ಸಚಿನ್ ಔಟ್ ಆಗದೆ ಇದ್ರೆ ಆ ಕಾಯಿನು ಅವಂದು. ಹಾಗಾಗಿ ಸಚಿನ್ ಭಾಳಷ್ಟು ಕಾಯಿನ್ ಗೆದ್ದ. ಇಂದಿಗೂ ಸಚಿನ್ ಹತ್ರ ಆ ಕಾಯಿನ್ಗಳು ಒಂದು ಅಮೂಲ್ಯ ಸಂಗ್ರಹ ಆಗಿ ಅವ. ಡೈಲಿ ಟ್ರಾವೆಲ್ ಮಾಡೋದು, ವಾಪಸ್ ಮನೆಗೆ ಬರೋದು, cricket ಕಿಟ್ ಬ್ಯಾಗ್ ಹತ್ರನ ನಿದ್ದೆ ಮಾಡೋದು, ಯಾವುದೇ ಲಕ್ಸುರಿ ಇರ್ತಿದ್ದಿಲ್ಲ, ಬರೇ ರಿಪಿಟೇಷನ್, ಡೈಲಿ ಮಾಡಿದ್ದ ಮಾಡೋದು ಮಾಡಿದ್ದ ಮಾಡೋದು. ಗ್ರೇಟ್ನೆಸ್ಸು ಪ್ರಿವಿಲೇಜಿಂದ ಬರೋದಿಲ್ಲ, ರೂಟೀನಿಂದ ಬರ್ತದೆ. ರೂಟೀನ್ ಅಂದ್ರೆ ಒಂದು ಶಿಸ್ತಿಂದು ಕ್ರಮ ಇಟ್ಕೊಂಡು ಅದ ಟೈಮಿಗೆ ಏಳಬೇಕು, ಅದ ಟೈಮಿಗೆ ಕೆಲಸ ಮಾಡಬೇಕು, ಅಥವಾ ಅದ ಟೈಮಿಗೆ ಪ್ರಾಕ್ಟೀಸ್ ಮಾಡಬೇಕು. ಇದನ್ನು ಕಂಟಿನ್ಯೂಸ್ ಆಗಿ ಕನ್ಸಿಸ್ಟೆಂಟ್ ಆಗಿ ಮಾಡಿದ್ರೆ ಡೆಫಿನೆಟ್ಲಿ ಮನುಷ್ಯ ಸಕ್ಸಸ್ಫುಲ್ ಆಗ್ತಾನೆ. ಸಚಿನು ದಿನಕ್ಕೆ ಹತ್ತರಿಂದ ಹನ್ನೆರಡು ತಾಸು ಪ್ರಾಕ್ಟೀಸ್ ಮಾಡ್ತಿದ್ರಂತ. ಅವ್ರ ದಿನಚರಿ ಹೆಂಗಿರ್ತಿತ್ತಂದ್ರೆ, ಬೆಳಗ್ಗೆ ಎದ್ದು ಶಿವಾಜಿ ಪಾರ್ಕಿಗೆ ಅಚ್ರೇಕರ್ ಸರ್ ಜೊತೆ ಏಳರಿಂದ ಹತ್ತುವರೆಗೆ ಅಲ್ಲಿ ತನಕ ಪ್ರಾಕ್ಟೀಸ್ ಮಾಡೋದು. ಆಮೇಲೆ ಮಧ್ಯಾಹ್ನ ಸ್ಕೂಲ್ನಾಗಿರೋದು, ಸಾಯಂಕಾಲ ಮತ್ತೆ ನೆಟ್ ಅಭ್ಯಾಸ ಆರರಿಂದ ಮತ್ತೆ ಸ್ಟಾರ್ಟು, ಆಮೇಲೆ ರಾತ್ರಿ ಮನೆಗೆ ವಾಪಸ್ ಬರೋದು. ಕೆಲ ದಿನ ಇನ್ನೂ ಸೆಷನ್ನು ಟ್ರಾವೆಲಿಂಗು, ಆಮೇಲೆ ಕೆಲವೊಂದು ಸರ್ತಿ ಮ್ಯಾಚಸ್ ಇರ್ತಿದ್ವು, ಅವೆಲ್ಲ ಸೇರಿ ಹನ್ನೆರಡರಿಂದ ಹದಿನಾಲ್ಕು ತಾಸು ಹದಿನಾರು ತಾಸು ಹೋಗ್ತಿತ್ತು. ಆದ್ರೆ ಅವ್ನು ಭಾಳ ಸಣ್ಣವಿದ್ರು ಶಿಸ್ತಿನಿಂದ ಬೆಳೆಸ್ಕೊಂಡು ಅದನ್ನ ಮಾಡ್ತಿದ್ದ. ಟ್ರಾವೆಲಿಂಗ್ ಟೈಮ್ನಾಗ Bandra to Shivaji Park minimum ಹತ್ತರಿಂದ ಹದಿನೈದು ಕಿಲೋಮೀಟರ್ ಇರ್ಬೋದು ಅದು. ಅವಾಗ ಭಾರವಾದ cricket ಬ್ಯಾಗನ್ನು ಹೊತ್ತು ಬೆಸ್ಟ್ ಬಸ್ ಅಂತ ಇರ್ತದಲ್ಲಿ ಲೋಕಲ್ ಬಸ್, ಅಲ್ಲಿಂದ ಪ್ರಯಾಣ ಮಾಡ್ತಿದ್ದ. ಒಂದು ದಾರಿ forty five minutes to one hour ಆಗ್ತಿತ್ತು. ಕೆಲವೊಂದು ಸರ್ತಿ ಬಸ್ನಾಗ ನಿದ್ದೆ ಮಾಡ್ತಿದ್ದ, ಕೆಲವೊಂದು ಸರ್ತಿ ಹೋಮ್ವರ್ಕ್ ತಪ್ಪಿಸ್ತಿದ್ದ. ರಾತ್ರಿ ತಡ ಆದ್ರೆ ಅಚ್ರೇಕರ್ ಸರ್ ತಮ್ಮ ಸ್ಕೂಟರ್ನಾಗ ಮನೆಗೆ ಬಿಡ್ತಿದ್ರಂತ. ಸೊ ಹಿಂಗಾಗಿ ಭಾಳ ಅಂದ್ರೆ ಭಾಳ ಕಷ್ಟ ಪಡ್ಬೇಕಾಗಿ ಬಂತು. ಅವ್ರ ಶಿಕ್ಷಣ ಅಷ್ಟಕ್ಕಷ್ಟೇ ಇತ್ತು. ಅವ್ರೇನು ಸ್ಕೂಲ್ ಒಳಗೆ ಭಾಳ ಬ್ರೈಟ್ ಸ್ಟೂಡೆಂಟ್ ಅಂತ ಹೇಳಿ ಅನ್ಸ್ಕೊಂಡಿರ್ಲಿಲ್ಲ. ಶಾರದಾಶ್ರಮ ವಿದ್ಯಾಮಂದಿರ ಫಾರ್ಚುನೇಟ್ಲಿ ಎಲ್ಲ ಸ್ಪೋರ್ಟ್ಸನ್ನು ಎನ್ಕರೇಜ್ ಮಾಡುವಂಥ ಸ್ಕೂಲ್ ಆಗಿತ್ತದು. ಸಚಿನ್ ಅವರು ಹತ್ತನೇ ಕ್ಲಾಸಿನವರೆಗೂ ಮಾತ್ರ ಓದಿದ್ರು. ಅದನ್ನು ಹೆಂಗೋ ಅದನ್ನ ಎಕ್ಸಾಮ್ ಪಾಸ್ ಮಾಡಿದ್ರು. ಯಾಕಂದ್ರೆ ಅವ್ರು ಎಷ್ಟು ಚಲೋ ಇದ್ರು ಆಟ ಆಡ್ಲಿಕ್ಕೆ ಅಂತಂದ್ರೆ ಅವ್ರಿಗೆ ವಿದ್ಯಾಭ್ಯಾಸ ಬೇಕು ಅಂತ ಅನಿಸ್ಲೇ ಇಲ್ಲ. ಜೀವನದಾಗ ಏನಾದ್ರೂ ಗಳಿಸ್ಬೇಕು ಅಂತಂದ್ರೆ, ಅಂದ್ರೆ ದುಡ್ಡು ಗಳಿಸ್ಬೇಕು, ಫೇಮ್ ಗಳಿಸ್ಬೇಕು, ವಿದ್ಯೆ ಇದ್ರೆ ಬಹಳ ಚಲೋ. ಬಟ್ ಅದ್ ಅದೇ ಬೇಕು ಅಂತ ಹಿಡ್ಕೊಂಡು ಕೂಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇನ್ನೊಂದು ಯಾವ್ದೊಂದು ವಿಷಯದಾಗ ಬಹಳಷ್ಟು ನಾವು ಪ್ರಾಕ್ಟೀಸ್ ಮಾಡಬೇಕು, ಅದ್ರಾಗ ಎಕ್ಸ್ಪರ್ಟ್ ಆಗ್ಬೇಕು ಅಂತಂದ್ರೆ ಕ್ವಾಲಿಫಿಕೇಶನ್ ಅನ್ನೋದೊಂದು ನಮ್ಗೆ ರಿನೌನ್ಸ್ ಮಾಡ್ಬೇಕಾಗ್ತದೆ, ಅದನ್ನ ತ್ಯಾಗ ಮಾಡ್ಬೇಕಾಗ್ತದೆ ಕೆಲವೊಂದ್ ಸರ್ತಿ. ಅದು ಇದ್ಕೊಂಡು ಮಾಡಿದವರು ಸಾಕಷ್ಟು ಜನ ಇದ್ದಾರೆ. ಇಂಜಿನಿಯರ್ಸು ಬಹಳಷ್ಟು ಮಂದಿ ಕ್ರಿಕೆಟಿಗರು ಅಥವಾ ಬೇರೆ ಬೇರೆ ಸ್ಪೋರ್ಟ್ಸ್ನವ್ರು ಇದ್ದಾರೆ. ಬಟ್ ಸಚಿನ್ ಅವ್ರದ್ದು ಹಂಗಾಗಲಿಲ್ಲ, because he was destined to be world's best batsman. ಹಿಂಗಾಗಿ ಅವರು ಅವ್ರ ಸ್ಕೂಲ್ ಅಲ್ಲೇ ನಿಂತು ಹೋತು.
cricket ನನ್ನನ್ನು ಶಾಲೆ ಕಲಿಸಿದಷ್ಟು ಕಲಿಸಿತು ಅಂಥೇಳಿ ಸಚಿನ್ ಒಂದು ಕಡೆ ಹೇಳ್ತಾರೆ. ಅವ್ರಿಗೆ cricket ಅಂದ್ರೆ ಬರೀ ಆಟ ಅಲ್ಲ, ಅದು ಮನಸ್ಸು ಶಾಂತವಾಗಿರೋ ಜಾಗ. ಮೈದಾನದಲ್ಲಿ ಬಹಳಷ್ಟು ಮಿಸ್ಚೀವ್ಸ್ ಎಲ್ಲ ಮಾಡ್ತಿದ್ರು, ಬಟ್ ಅಂದರೂ ನಿಶ್ಚಲತೆಯಿಂದ ಆಡ್ತಿದ್ರು. ಅವ್ರ ಬ್ಯಾಟಿಂಗ್ ನೋಡಿದ್ರೆ ನೀವು ಎಷ್ಟು ಕಾನ್ಸಂಟ್ರೇಟ್ ಮಾಡಿ ಒಂಥರ ಯೋಗ ಯೋಗ ಧ್ಯಾನ ಒಳಗಿದ್ದಾರೆ ಅನ್ನೋ sachin tendulkar ಅಂತಿದ್ರು, ಅಷ್ಟು ಫೋಕಸ್ ಮಾಡಿ ಆಡ್ತಿದ್ರು. ಆಮೇಲೆ ಸ್ಕೂಲ್ ಟೈಮ್ನಾಗ ಇನ್ನೊಬ್ರು ಅವ್ರಿಗೆ ಫ್ರೆಂಡ್ ಆದ್ರು, ವಿನೋದ್ ಕಾಂಬ್ಳಿ ಅಂತ ಹೇಳಿ. ವಿನೋದ್ ಕಾಂಬ್ಳಿ ಹೆಸರು ಎಲ್ಲರೂ ಕೇಳಿರ್ತಾರ. ಅವ್ರ ಜೊತೆನೆ ಸ್ಕೂಲ್ನಾಗೂ ಇದ್ರು, ಅವ್ರ ಜೊತೆ cricket ಆಡ್ತಿದ್ರು. ವಿನೋದ್ ಕಾಂಬ್ಳಿ ಮತ್ತು sachin tendulkar ಸೇರಿ ಸಿಕ್ಸ್ ಸಿಕ್ಸ್ಟಿ ಫೋರ್ ರನ್ ಅದನ್ನ ರೆಕಾರ್ಡ್ ಇನ್ನೂವರೆಗೂ ಯಾರಿಗೂ ಮುರಿಲಿಕ್ಕೆ ಆಗಿರಲಿಲ್ಲ. ಟಿಲ್ ರೀಸೆಂಟ್ಲಿ ಇಬ್ಬರೇ ಸೇರಿ ಸಿಕ್ಸ್ ಸಿಕ್ಸ್ಟಿ ಫೋರ್ ರನ್ಸ್ ಅವ್ರು ಮಾಡಿದ್ರು. ನಾಲ್ಕು ಐದು ದಿವಸ ತನಕ ಕಂಟಿನ್ಯೂಸ್ ಆಡ್ತಾ ಇದ್ರಂತ. ಅವಾಗೇನು ಟಿವಿ ಇರಲಿಲ್ಲ, ಕ್ಯಾಮ್ರಾ ಇರಲಿಲ್ಲ, ಆದ್ರೆ ಸಕ್ಸಸ್ ಮಾತ್ರ ಇತ್ತು. ಅವರಿಬ್ರು ಅಚರೇಕರ್ ಶಿಷ್ಯರು, ಇಬ್ರು ಮಹಾ ಪ್ರತಿಭಾವಂತರು. ಕಾಂಬಳಿ ಒಂದೊಂದ್ ಸರ್ತಿ ಹೇಳಿದ್ರೆ ಸಚಿನ್ಗಿಂತ ಚಲೋ ಆಡ್ತಿದ್ರು ಆಗಿನ ಟೈಮ್ನಾಗ ಅಂತಂತಿದ್ರು. ಅದು ಬರ್ತಾ ಬರ್ತಾ ಏನಾಯ್ತಂದ್ರೆ ಕಾಂಬ್ಳಿ ತಲೆ ಮೇಲೆ ಯಶಸ್ಸು ಅನ್ನೋದು ಏರ್ತು. ಹಿಂಗಾಗಿ ಅವ್ರ ಶಿಸ್ತು ನಿಧಾನವಾಗಿ ಕಡಿಮೆ ಆಯ್ತು. ರಾತ್ರಿ ಕ್ಲಬ್ಬಿಗೆ ಹೋಗೋದು, ಬೇರೆ ಏನೋ ಮಾಡೋದು, ಆ ಥರ ಎಲ್ಲ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಸಚಿನ್ ಎಂದೆಂದೂ ತಮ್ಮ ಮನಸ್ಸು ಮತ್ತು ಶಿಸ್ತು ಆ ಕ್ರಿಕೆಟಿನ ಮೇಲಿಂದು ಕಳೆದುಕೊಳ್ಳಿಲ್ಲ. ಹಿಂಗಾಗಿ ಕಾಂಬ್ಳಿ ಹೇಳ್ತಾರಂತ, ಸಚಿನ್ದಷ್ಟು ಡೆಡಿಕೇಶನ್ ನನಗಿರ್ಲಿಲ್ಲ, ಬಹುಶಃ ಡೆಡಿಕೇಶನ್ ಇದ್ರೆ ಅವರು ಸಚಿನ್ ಥರನ ಇವತ್ತು ಭಾಳ ಫೇಮಸ್ ಆಗ್ತಾ ಇದ್ರೇನು. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತೇನಾಗಿದೆ ಅಂದ್ರೆ ಕಾಂಬ್ಳಿ ಅವರು ತಮ್ಮ ಸ್ವಾಸ್ಥ್ಯ ನೋಡ್ಕೊಳ್ಳಿಕ್ಕೂ ತಮ್ಮ ಹತ್ರ ದುಡ್ಡಿಲ್ಲ ಅಂತ ಪರಿಸ್ಥಿತಿ ಬಂದದ. ಸಚಿನ್ ವರ್ಲ್ಡ್ ರಿನೌನ್ ಬ್ಯಾಟ್ಸ್ಮನ್ ಆಗಿ ಇಷ್ಟೆಲ್ಲ ದುಡ್ಡು ಗಳಿಸಿ ಭಾರತ ರತ್ನ ತಗೊಂಡ್ರು, ಇಡೀ ವರ್ಲ್ಡ್ನ ರೆಸ್ಪೆಕ್ಟ್ ಮಾಡೋಂಗಾದ್ರು. ಬಟ್ ಆ ವಿನೋದ್ ಕಾಂಬ್ಳಿ ಅಷ್ಟು ಮಟ್ಟಿಗೆ ಬರಲಿಲ್ಲ. ಇದಕ್ಕೆಲ್ಲ ಮೇನ್ ಅಂದ್ರೆ ಡಿಸಿಪ್ಲಿನು, ಡಿಟರ್ಮಿನೇಷನ್, ಗ್ರಿಟ್. ಇದು ಸಚಿನ್ ಹತ್ರ ಇತ್ತು, ಕಾಂಬ್ಳಿ ಹತ್ರ ಇರಲಿಲ್ಲ. ಆಮೇಲೆ ಹದಿನೈದು ವರ್ಷಕ್ಕೆ Sachin Tendulkar first class cricket Ranji Trophy ಆಡ್ತಾರೆ. ಮೊದಲೇ ಮ್ಯಾಚ್ನಾಗ ಅವರು ಸೆಂಚುರಿ ಬಾರಿಸ್ತಾರೆ. ಅವರು ಬರೀ ಹದಿನೈದು ವರ್ಷ two hundred and thirty two ದಿವಸ ವಯಸ್ಸು, ಅಂದ್ರೆ ಹದಿನಾರು ವರ್ಷನೂ ಆಗಿರಲಿಲ್ಲ. Like he was close to ಹದಿನಾರು ವರ್ಷ. ಆಮೇಲೆ ಹದಿನಾರು ವರ್ಷ ಆದ ಕೂಡಲೇ ನೈನ್ಟೀನ್ ಏಯ್ಟಿ ನೈನ್ ಒಳಗೆ ಅವ್ರು ಫಸ್ಟ್ ಪಾಕಿಸ್ತಾನ ಪ್ರವಾಸ ಮಾಡ್ತಾರೆ. ಪಾಕಿಸ್ತಾನ ಟೂರ್ನಮೆಂಟ್ ಇದ್ದಾಗ ಅವಾಗ ಅಗದಿ ಅತಿರಥ ಮಹಾರಥರು ವಕಾರ್ ಯೂನುಸು, ವಾಸಿಮ್ ಅಕ್ರಮು, ಇಂತಿಂಥ ದೊಡ್ಡ ದೊಡ್ಡ ಬೌಲರ್ಸ್ ಇರ್ತಾರೆ. ಬರೀ ಹದಿನಾರು ವರ್ಷದ ಬಾಲಕ ಇಷ್ಟು ದೊಡ್ಡ ದೊಡ್ಡವ್ರನ್ನ ಎದುರಿಸ್ತಾರಂತಂದ್ರೆ ಅವಾಗ ಇಂಡಿಯಾ ಮತ್ತು ಪಾಕಿಸ್ತಾನದ್ದು ಎಷ್ಟು ರೈವಲ್ರಿ ಇನ್ನೂವರೆಗೂ ಅದ, ಅವಾಗ್ಲೂ ಇತ್ತು. ಸೊ ಅವ್ರೇನು ಇವನು ಸಣ್ಣ ಹುಡುಗ ಅಂತ ಹೇಳಿ ಈಸಿ ಬಾಲ್ ಕೊಡ್ಲಿಲ್ಲ. ಅವರು ಬಾಲ್ ಹೊಡೆದ್ರು, ಇವ್ರು ಮೂಗಿಗೆ ರಕ್ತ ಬಂತು ಅಂದ್ರೂ ಇವರು ಧೃತಿಗೆಡ್ಲಿಲ್ಲ. ಹಿಂಗಾಗಿ ಅಲ್ಲಿಂದ ಅವರು ಗಾಡ್ ಆಫ್ cricket ಅಂತ ಹೇಳಿ ಎಲ್ಲಿ ಪ್ರಯಾಣ ಸ್ಟಾರ್ಟ್ ಆಯಿತು, ಅಲ್ಲಿಂದನೇ ಸ್ಟಾರ್ಟ್ ಆಯಿತು. ಅವ್ರ ಹೈಟ್ ಕಡಿಮೆ ಇತ್ತು, ಬಟ್ ಬಾಡಿ ಸ್ಟೀಲ್ ಗತೆ ಇತ್ತು, and heart was like stone. So ಇದನ್ನ sachin tendulkar ಅವ್ರ ಜೀವನ ನಾವು ಇಕಿಗಾಯಿ ದೃಷ್ಟಿಯಿಂದ ನೋಡ್ಲಿಕ್ಕೆ ನೋಡಿದ್ರೆ, first of all what you love. ಅವ್ರಿಗೆ ಸಣ್ಣಂದಿರ್ತ cricket ಬಗ್ಗೆ ಬಹಳಷ್ಟು ಪ್ರೀತಿ ಸ್ಟಾರ್ಟ್ ಆಗ್ತಿತ್ತು. cricket ಅವರಿಗೆ ಆಟ ಅಲ್ಲ, ಜೀವ ಇದ್ದಂಗೆ.
ಬ್ಯಾಟಿನ ಜೊತೆ ಕಿಟ್ ಜೊತೆ ಮಲ್ಕೊಳ್ಳೋದು ಅಥವಾ ಬಾಲನ್ನು ಒಂದು ಸಾಕ್ಸ್ನೊಳಗೆ ಕಟ್ಟಿ ಗಂಟೆಗಟ್ಟಲೆ ಅದನ್ನು ರಾತ್ರಿ ಮನೆಯೊಳಗೆ ಆಡೋದು, ತಮ್ಮ ಪೋಸ್ ಅಥವಾ ಸ್ಟೈಲು ಪ್ರಾಕ್ಟೀಸ್ ಮಾಡೋದು, ಅದೆಲ್ಲ ಮಾಡಿದರು. And what you are good at profession, ಅದನ್ನು ಶಿಸ್ತು, ರಿಪಿಟೇಷನ್ನು, ಆಮೇಲೆ ಟೆಕ್ನಿಕಲ್ ಪ್ರಿಸಿಷನ್ ಅಂತಾರಲ್ಲ, ಟೆಕ್ನಿಕಲ್ ಆಗಿ ಕರೆಕ್ಟಾಗಿ ಹೆಂಗೆ ಆಡಬೇಕು, ಪ್ರತಿಯೊಂದು ಬಾಲನ್ನು ಒಂದು ಬಾಲನ್ನು ಒಂದು ಸರ್ತಿ ನಾವು ತೆಗೆದುಕೊಂಡು ಅದನ್ನು ಆಡೋದು ನೋಡಬೇಕು. ನಾನು ಇನ್ನು ಸೆಂಚುರಿ ಮಾಡ್ಲಿಕ್ಕೆ ಬಂದೀನಿ ಅಥವಾ ನಾನು ಮ್ಯಾಚ್ ಗೆಲ್ಲಿಸ್ಲಿಕ್ಕೆ ಬಂದೀನಿ ಅಂತ ನಿಂತ್ಕೊಂಡ್ರೆ ಆಗೋದಿಲ್ಲ. ಪ್ರತಿಯೊಂದು ಬಾಲನ್ನು ಈ ಬಾಲನ್ನು ನಾನು ಸರಿಯಾಗಿ ಆಡಿದ್ರೆ ನೆಕ್ಸ್ಟ್ ಬಾಲನ್ನು ಮುಂದೆ ನೋಡ್ಕೊಂಡ್ರಾತು, ಈ ಥರ ಮಾಡಬೇಕು. ಆಮೇಲೆ what the world needs, it is mission. ಭಾರತಕ್ಕೆ ರೆಪ್ರೆಸೆಂಟ್ ಮಾಡಿ ಟೀಮ್ ಇಂಡಿಯಾದ ಮೇಲೆ ಆಡೋದು, ಅದು ಕಾನ್ಫಿಡೆನ್ಸು, ಅದು ಅವ್ರ ಮಿಷನ್ ಆಯ್ತು. ಟೀಮ್ ಇಂಡಿಯಾನ ಒಂದು ಹಂತಕ್ಕೆ ತಗೊಂಡ್ಬರ್ಬೇಕು, ದೊಡ್ಡ ದೊಡ್ಡ ಟೀಮಿನ ಜೊತೆ ಆಟ ಆಡಿ ಆಮೇಲೆ ನಮ್ಮ ಇಂಡಿಯಾ ಟೀಮನ್ನ ಗೆಲ್ಲಿಸ್ಬೇಕು, ಅದು ಅವ್ರ ಮಿಷನ್ ಆಯ್ತು. ಆಮೇಲೆ what you can be paid for, of course ಇದು ನೀವು ಕಂಟ್ರಿ ಸಂಬಂಧ ಆಡಿದ್ರೆ ನಿಮ್ಗೆ ದುಡ್ಡು ಬರ್ತದೆ, ಸ್ಪಾನ್ಸರ್ಶಿಪ್ಸು ಬಹಳಷ್ಟು ಬರ್ತಾವ, ಹಿಂಗಾಗಿ ಸಿಕ್ಕಾಪಟ್ಟೆ ದುಡ್ಡು ಮಾಡ್ಕೊಂಡ್ರವ್ರು. ಈ ಇಕಿಗಾಯನ್ನ ಕೇಂದ್ರ ಬಿಂದುವಾಗಿಟ್ಕೊಂಡು sachin tendulkar ಅವ್ರಿಗೆ ಬಹುಶಃ ಅವಾಗ ಗೊತ್ತಿರ್ಲಿಲ್ಲ, ಆದ್ರೆ ಇಂಡೈರೆಕ್ಟ್ಲಿ ಅವ್ರ ಲೈಫ್ನಾಗ ಅದು ಆಗ್ತಾ ಹೋಯ್ತು. ಅವ್ರು ಏನು ಲೈಕ್ ಮಾಡಿದ್ರು ಅದನ್ನ ಫೋಕಸ್ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ಡಿಸಿಪ್ಲಿನ್ ಇಂದ, ಡಿಟರ್ಮಿನೇಷನ್ ಇಂದ ಅವ್ರು ಪ್ರಾಕ್ಟೀಸ್ ಮಾಡ್ತಾ ಹೋದ್ರು ಮಾಡ್ತಾ ಹೋದ್ರು. ಅವ್ರಿಗೆ ಫೇಮು ಅನ್ನೋದು ಏನು ಅಂತ ಗೊತ್ತಿರ್ಲಿಲ್ಲ, ದುಡ್ಡು ಇಷ್ಟು ಬರುತ್ತೆ ಅಂತ ಗೊತ್ತಿರ್ಲಿಲ್ಲ. ಅವ್ರಿಗೆ ಗೊತ್ತಿರೋದು ಒಂದೇ, ಈ ಬಾಲನ್ನು ನಾನು ಬೌಂಡ್ರಿ ಆಚೆಗೆ ಹೆಂಗೆ ದಾಟಿಸ್ಬೇಕು ಅಂತ ಹೇಳಿ ಇಷ್ಟನ್ನ ಫೋಕಸ್ ಮಾಡಿದ್ರು ಅವರು. ಆಮೇಲೆ ಒಂದು ದೊಡ್ಡ ದಂತಕಥೆ ಆದ್ರು. So Sachin is a true legend. ಈ ಕಥೆಯಿಂದ ನಮ್ಗೆ ಗೊತ್ತಾಗ್ತದೆ ಅವ್ರು ಎಷ್ಟು ಸಾಧಿಸಿದ್ರು, ಎಷ್ಟು ಅವ್ರದ್ದು ರೆಕಾರ್ಡ್ಸ್ ಅವ, ಅವೆಲ್ಲ ಇಂಟರ್ನೆಟ್ನಾಗ ಅವೈಲಬಲ್ ಅವ. ಅದನ್ನೆಲ್ಲ ನಾನು ಜಾಸ್ತಿ ಹೇಳಿಕ್ ಹೋಗುದಿಲ್ಲ. ಒಂದು ಮಾತ್ರ ನೆನಪಿಟ್ಕೊಳ್ರಿ, ಕೌಂಟರ್ ಇಂಟ್ಯೂಟಿವ್ಲಿ ಸಚಿನ್ ಅವರು ಝೀರೋಕ್ಕೆ ಭಾಳ ಸಲ ಔಟ್ ಆಗ್ಯಾರ. ಆಮೇಲೆ ನೈಂಟಿ ನೈನ್ ಇದ್ದಾಗಲೂ ಭಾಳ ಸತಿ ಔಟ್ ಆಗ್ಯಾರ. ಆದರೂ ಅವ್ರ ರೆಕಾರ್ಡ್ ನೋಡ್ರಿ, he is the maximum run getter, he is called as god of cricket. So ವಿಶ್ವದಿಂದ ಎಲ್ಲ ಟೀಮಿನಿಂದ ಎಲ್ಲ ಪ್ಲೇಯರ್ಸ್ಗೂ, ಇನ್ಫ್ಯಾಕ್ಟ್ ನೀವು ಪಾಕಿಸ್ತಾನ್ ಪ್ಲೇಯರ್ಸ್ ಕೇಳ್ರಿ, ಶೋಹೇಬ್ ಅಖ್ತರ್ ಅಂತವರು ಸಚಿನ್ ತೆಂಡೂಲ್ಕರ್ಗೆ ಭಾಳ ರೆಸ್ಪೆಕ್ಟ್ ಕೊಡ್ತಾರೆ, ಎಲ್ಲರೂ ಸಚಿನ್ ತೆಂಡೂಲ್ಕರ್ಗೆ ರೆಸ್ಪೆಕ್ಟ್ ಕೊಡ್ತಾರೆ. ಇದನ್ನ ನಾವು ಕಲಿಬೇಕಾಗಿರೋದು ಏನು ಅಂತಂದ್ರೆ, ನಮ್ಮ ಪ್ಯಾಷನ್ ಏನದ, ನಮ್ಮ ಲವ್ ಏನದ, ಅದನ್ನ ನಾವು ಮುಂಚೆಯಿಂದನ ಕಂಡು ಹಿಡ್ಕೋಬೇಕು. ಕಂಡು ಹಿಡ್ಕೊಂಡು ಅದ್ರ ಮೇಲೆ ಫೋಕಸ್ ಮಾಡಿ ಅದನ್ನ ಪ್ರಾಕ್ಟೀಸ್ ಮಾಡಬೇಕು. ನಮಗೇನು ಸೇರ್ತದ ಅದನ್ನ ನಾವು ಪ್ರಾಕ್ಟೀಸ್ ಮಾಡ್ಲಿಕ್ಕೂ ಲೈಕ್ ಆಗ್ತದೆ. ಅಂದ್ರೆ we will not get bored of doing it. ಆಮೇಲೆ ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಿ, we will become good at it. And the moment we become good at it, the people will be ready to pay for that. ಅಂದ್ರೆ ಅಫ್ಕೋರ್ಸ್ ಅದು ಜಗತ್ತಿಗೆ ಯೂಸ್ ಆಗೋದಿರಬೇಕು, then we will earn lot of money out of it. So ಇದ ಇಕಿಗಾಯ್, ಇದ sachin tendulkar ಲೈಫ್. ಈ ವಿಡಿಯೋ ಲೈಕ್ ಆಯ್ತು ಅಂದ್ಕೊಡ್ತೀನಿ. ಇಕಿಗಾಯ್ ಮೇಲೆ ಬಹಳಷ್ಟು ವಿಡಿಯೋ ಮಾಡ್ಬೋದು. ಆದ್ರೆ ಮೂಲತಃ ಈ ವಿಡಿಯೋ ಸರಣಿ ಅಥವಾ ಈ ಮೇನ್ ನಮ್ಮ ಚಾನೆಲ್ ಆಬ್ಜೆಕ್ಟಿವ್ ಏನದ ಅಂದ್ರ ಜನರಿಗೆ ಅವೇರ್ನೆಸ್ ಮಾಡಿಸೋದು, ಅಲ್ಟರ್ನೇಟಿವ್ ಕರಿಯರ್ ಪಾತ್ ಅನ್ನ ಹೆಂಗ್ ಕಂಡುಹಿಡಿಬೇಕು ಅಂತ ಹೇಳಿ. ಯಾಕಂತಂದ್ರ ತಂದೆ ಹೇಳ್ಕೊಟ್ಟಿದ್ದು, ತಾಯಿ ಹೇಳ್ಕೊಟ್ಟಿದ್ದು, ಅಥವಾ ಬೇರೆ ಹಿರಿಯರು ಹೇಳ್ಕೊಟ್ಟಿದ್ದು, ಅಥವಾ ನಮ್ಮ ಫ್ರೆಂಡ್ಸ್ ಮಾಡುದು, ಅದನ್ನ ನಾವು ಮಾಡ್ಕೊಂಡು ಮುಂದೆ ಹೋದ್ರೆ ನಮ್ಮ ಜೀವನದಾಗ ನಾವು ಖುಷಿಯಾಗಿನೂ ಇರ್ಬೋದು ಅಥವಾ ಬಹಳ ದುಃಖಿಯಾಗಿರ್ಬೋದು. ಫಿಫ್ಟಿ ಫಿಫ್ಟಿ ಚಾನ್ಸಸ್ ಇರ್ತಾವ. ಆ ಚಾನ್ಸ್ ಯಾಕೆ ತಗೋಬೇಕು? ಅದಕ್ಕಿಂತ ನಮಗೇನ್ ಇಷ್ಟ ಅದನೋ ಅದನ್ನ ನಾವು ಪ್ರಾಕ್ಟೀಸ್ ಮಾಡಿದ್ರೆ ಅದ್ರಾಗ ಬಹಳ ಪರಿಣಿತರಾಗಿ ಮುಂದೆ ಬಹಳ ನಾವು ಖುಷಿಯಾಗಿರ್ಬೋದು. ಅದೇ ಅಲ್ಟರ್ನೇಟಿವ್ ಕರಿಯರ್ ಆಪ್ಷನ್ಸ್ ಆಬ್ಜೆಕ್ಟಿವ್. ಇಂಥ ವಿಡಿಯೋ ಮುಂದೆ ನೋಡ್ಕೊಳ್ತಾ ಇರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಬಟನ್ ಒತ್ತಕ್ರಿ, ಮಂದಿಗೆ ಶೇರ್ ಮಾಡ್ರಿ.